ಇವತ್ತು ಇಡೀ ಗೋಪಿನಾಥ್ ಅವ್ರು ಹೇಳ್ತಾ ಇದ್ರು, ಎಲ್ಲಾ ಸುದ್ದಿ ಮನೆಗಳಲ್ಲಿ ಕೋಲಾರದ ಪತ್ರಕರ್ತರು ಹೆಚ್ಚು ಜನ ಹೆಚ್ಚು ಜನಸಂಖ್ಯೆಯಲ್ಲಿದ್ದಾರೆ ಮತ್ತು ಗುಣಮಟ್ಟದ ಪತ್ರಕರ್ತರು ಪತ್ರಿಕೋದ್ಯಮ ಮತ್ತು ಕೋಲಾರದಲ್ಲಿ ಉಳ್ಕೊಂಡಿರೋದಕ್ಕೆ ಮೊದಲ ನೇಗಿಲು ಅಂದ್ರೆ ಮೊದಲ ನೇಗಿಲು ಸರಿಯಾಗಿ ನೇರವಾಗಿ ಹೋದ್ರೆ ಎಲ್ಲ ನೇಗಿಲು ಸರಿಯಾಗಿ ಹೋಗುತ್ತಂತೆ. ಇವತ್ತು ಸ್ವಲ್ಪ ಅಲ್ಪ ಸ್ವಲ್ಪ ನಾವು ನೇರವಾಗಿದ್ದೀವಿ ಅಂದ್ರೆ ಅದಕ್ಕೆ ಜಿ ನಾರಾಯಣಸ್ವಾಮಿಗಳೇ ಕಾರಣ ಅನ್ನೋ ಮಾತನ್ನ ಹೇಳ್ತಾ ಇವತ್ತು ವಂದನಾರ್ಪಣೆ ವಿಚಾರಕ್ಕೆ ಬಂದಾಗ ನಮಗೆ ಈ ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡಾಗ ಯಾಕೆ ಇದನ್ನ ಮಾತಾಡಿಸ್ಬೇಕು ಅಂದಾಗ ನಮಗೆ ಮೊದಲು ಜ್ಞಾಪಕ ಬಂದರೆ ಜೆ ಪಿ ಅವರು. ಯಾಕಂದ್ರೆ ಅವರು ಪತ್ರಕರ್ತರು ಹೌದು, ವಾರ್ತಾ ಅಧಿಕಾರಿಗಳು ಹೌದು, ಮತ್ತೆ ನಮ್ಗೆಲ್ಲ ಆತ್ಮೀಯರು ಹೌದು, ಮತ್ತೆ ಜಿ ನಾರಾಯಣಸ್ವಾಮಿಯವರ ಮಗನೂ ಹೌದು. ಹಾಗಾಗಿ ಅವ್ರನ್ನ ಕರಿಬೇಕು, ಈ ಕಾರ್ಯಕ್ರಮ ಮಾತಾಡಿಸ್ಬೇಕು ಅಂತ ಹೇಳಿದಾಗ ಅವ್ರು ಬಹಳ ಪ್ರೀತಿಪೂರ್ವಕವಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಅವರಿಗೆ ನಮ್ಮ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇವತ್ತು ಇಡೀ ಗೋಪಿನಾಥ್ ಅವ್ರು ಹೇಳ್ತಾ ಇದ್ರು, ಎಲ್ಲಾ ಸುದ್ದಿ ಮನೆಗಳಲ್ಲಿ ಕೋಲಾರದ ಪತ್ರಕರ್ತರು ಹೆಚ್ಚು ಜನ ಹೆಚ್ಚು ಜನಸಂಖ್ಯೆಯಲ್ಲಿದ್ದಾರೆ ಮತ್ತು ಗುಣಮಟ್ಟದ ಪತ್ರಕರ್ತರು ಪತ್ರಿಕೋದ್ಯಮ ಮತ್ತು ಕೋಲಾರದಲ್ಲಿ ಉಳ್ಕೊಂಡಿರೋದಕ್ಕೆ ಮೊದಲ ನೇಗಿಲು ಅಂದ್ರೆ ಮೊದಲ ನೇಗಿಲು ಸರಿಯಾಗಿ ನೇರವಾಗಿ ಹೋದ್ರೆ ಎಲ್ಲ ನೇಗಿಲು ಸರಿಯಾಗಿ ಹೋಗುತ್ತಂತೆ. ಇವತ್ತು ಸ್ವಲ್ಪ ಅಲ್ಪ ಸ್ವಲ್ಪ ನಾವು ನೇರವಾಗಿದ್ದೀವಿ ಅಂದ್ರೆ ಅದಕ್ಕೆ ಜಿ ನಾರಾಯಣಸ್ವಾಮಿಗಳೇ ಕಾರಣ ಅನ್ನೋ ಮಾತನ್ನ ಹೇಳ್ತಾ ಇವತ್ತು ವಂದನಾರ್ಪಣೆ ವಿಚಾರಕ್ಕೆ ಬಂದಾಗ ನಮಗೆ ಈ ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡಾಗ ಯಾಕೆ ಇದನ್ನ ಮಾತಾಡಿಸ್ಬೇಕು ಅಂದಾಗ ನಮಗೆ ಮೊದಲು ಜ್ಞಾಪಕ ಬಂದರೆ ಜೆ ಪಿ ಅವರು. ಯಾಕಂದ್ರೆ ಅವರು ಪತ್ರಕರ್ತರು ಹೌದು, ವಾರ್ತಾ ಅಧಿಕಾರಿಗಳು ಹೌದು, ಮತ್ತೆ ನಮ್ಗೆಲ್ಲ ಆತ್ಮೀಯರು ಹೌದು, ಮತ್ತೆ ಜಿ ನಾರಾಯಣಸ್ವಾಮಿಯವರ ಮಗನೂ ಹೌದು. ಹಾಗಾಗಿ ಅವ್ರನ್ನ ಕರಿಬೇಕು, ಈ ಕಾರ್ಯಕ್ರಮ ಮಾತಾಡಿಸ್ಬೇಕು ಅಂತ ಹೇಳಿದಾಗ ಅವ್ರು ಬಹಳ ಪ್ರೀತಿಪೂರ್ವಕವಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. ಅವರಿಗೆ ನಮ್ಮ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕೋಲಾರ ಬಗ್ಗೆ ಯಾವೆಲ್ಲ ಅದರ ಬಗ್ಗೆ ಏನಾದ್ರು ಓದ್ಬೇಕು ಅಂದ್ರೆ ತಕ್ಷಣ ಹತ್ತು ಸೆಕೆಂಡ್ ಓದೋದು ನಾವು. ಇವಾಗ ಚಿಕ್ಕದಾಗಿ ಬಹಳ ಸರಳವಾಗಿ ಅದೊಂದು ಕವನ ಬರೆದು ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಅವ್ರು ಬೆಂಗಳೂರಿನ ಅಂತ ನಾವೆಲ್ಲ ಭಾವಿಸ್ಕೊಂಡಿರ್ತೀವಿ. ಅವ್ರು ಎಷ್ಟು ಕೋಲಾರದ ಪತ್ರಿಕೋದ್ಯಮನ ಬಹಳ ಸೂಕ್ಷ್ಮಗಳಿಂದ ನೋಡ್ತಾ ಇದ್ದಾರೆ ಅಂದ್ರೆ, ನಾನೇ ಬರೆದು ಯಾವ್ದೋ ಮರ್ತೋಗಿರ್ತೀವಿ, ಅವ್ರು ಸಿಕ್ಕಿದ ತಕ್ಷಣ ಅದೊಂದು ಓದ್ದೆ ಚೆನ್ನಾಗಿ ಬಂದಿದೆ ಕಿಪ್ಟಪ್ ಅಂತ. ಆಮೇಲೆ ಯಾವ್ದೋ ಒಂದು ವಿಡಿಯೋ ಕೋಲಾರದ ಬಗ್ಗೆ ಸಂಬಂಧಪಟ್ಟಂಗೆ ನಾವೇ ಯೂಟ್ಯೂಬ್ ಅಲ್ಲಿ ನೋಡಿರಲ್ಲ, ಅವ್ರು ಅದನ್ನ ನೋಡಿರ್ತಾರೆ. ಸೊ ನೀವು ಅದ್ರಲ್ಲಿ ನೀನ್ ಭಾಗವಹಿಸಿದ್ದೆ ಅಂತ ಅದನ್ನೆಲ್ಲ ಅವರು ಜ್ಞಾಪಕ ಇಟ್ಕೊಂಡು ಹೇಳ್ತಾರೆ. ಅಂದ್ರೆ ಬೆಂಗಳೂರಲ್ಲಿ ಇದ್ರು ಕೂಡ ಅವರು ಕೋಲಾರದ ಬಗ್ಗೆ ಬಹಳ ಆಸಕ್ತಿಯನ್ನ ಇಟ್ಕೊಂಡು ಏನ್ ನಡೀತಾ ಇದೆ, ಪತ್ರಿಕೋದ್ಯಮದಲ್ಲಿ ಏನ್ ನಡೀತಾ ಇದೆ, ಪತ್ರಕರ್ತರು ಹೇಗ್ ಬರೀತಾ ಇದ್ದಾರೆ, ನನ್ ಗೊತ್ತೇ ಬಹುಶಃ ಅವರು ಕೋಲಾರದಲ್ಲೇ ಎಡಿಷನ್ ಕೂಡ ಓದ್ತಾರೆ ಅನ್ಸುತ್ತೆ, ಬೆಂಗಳೂರು ಕೂತ್ಕೊಂಡಿದ್ದೇನೆ. ಸೊ ಹಾಗಾಗಿ ಅವರಿಗೆ ಕೋಲಾರದ ಬಗ್ಗೆ ಇನ್ನೂ ಕೂಡ ಬಹಳಷ್ಟು ಕಾಳಜಿ ಇದೆ. ಅವರ ಆ ಬರವಣಿಗೆಯಲ್ಲಿ ಇನ್ನೂ ಹೊಸ ಹೊಸ ಗ್ರಂಥಗಳು ಕೋಲಾರದ ಅಭಿವೃದ್ಧಿ ಸಂಬಂಧಪಟ್ಟಂಗೆ ಬರಲಿ ಅಂತ ನನ್ನ ಭಾವನೆ. ಆ, ಇನ್ನು ನಮ್ಮ ಪ್ರಭಾಕರ್ ಅವರು ಬಂದಾಗ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ನಮ್ಗೆ ಬೇಜಾರಾಗೋದಿಲ್ಲ. ಯಾಕಂದ್ರೆ ನಮ್ಮ ಎಲ್ಲ ಪತ್ರ ಪತ್ರಿಕೋದ್ಯಮದ ನಮ್ಮ ಹಿರಿಯರಲ್ಲಿ ಜಿ ನಾರಾಯಣಸ್ವಾಮಿ, ಹಾಗೆ ನಮ್ಮ ತಲೆಮಾರಿನ ಆ ಪತ್ರಕರ್ತರಲ್ಲಿ ಪ್ರಭಾಕರ್ ಅದೇ ರೀತಿ ಶಿಖರಪ್ರಾಯವಾಗಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಪ್ರಭಾಕರ್ ಕೂಡ ಅಷ್ಟೇ ಕಷ್ಟ.
ಹೋದಂತವರು ಮೇಲಕ್ಕೆ. ಸೊ ಹಾಗಾಗಿ ಅವರು ಸದಾ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಕಾರ್ಯಕ್ರಮಗಳಲ್ಲಿ ಖಂಡಿತ ಸದಾ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳ್ತಾ ಅವರಿಗೆ ಅವ್ರು ಬಂದಾಗೆಲ್ಲ ಅವ್ರಿಗೆ ಏನಾದ್ರು ಹೇಳ್ಬೇಕು ಅಂತ ನಮ್ಗೆ ಆಸೆ. ಯಾಕಂದ್ರೆ ಅವ್ರು ಏನ್ ಹೇಳಿದ್ರು ಮಾಡ್ಕೊಡ್ತಾರೆ, ಹಂಗಾಗಿ ನಮ್ಗೆ ಅವ್ರಿಗೆ ಏನಾದ್ರು ಹೇಳ್ಬೇಕು ಹೇಳ್ಬೇಕು ಅಂತ ಆಸೆ. ಈಗ ನಮ್ಮ ಸಂಪಾದ ಸಣ್ಣ ಪತ್ರಿಕೆ ಸಂಪಾದಕರೆಲ್ಲ ಕೂತಿದ್ರು ಬಂದಲ್ಲಿ, ಅದನ್ನಾಗ್ಲೇ ಮುನಿರಾಜ್ ಅವರು ಪ್ರಸ್ತಾಪ ಮಾಡಿದ್ರು. ಕೋಲಾರಕ್ಕೆ ಸಣ್ಣ ಪತ್ರಿಕೆಗಳಿಗೆ ಗಡಿ ಸ್ಥಾನಮಾನ ಕೊಟ್ಟಿದೆ ಸಿದ್ದರಾಮಯ್ಯ ಅವರು. ಆದ್ರೆ ಹಿಂದೆ ನಿಂತಿದ್ರು ಪ್ರೇರಣಾ ಶಕ್ತಿಯಾಗಿ ನಿಂತವರು ಪ್ರಭಾಕರ್ ಅವರೇ. ಇವತ್ತು ಆ ಗಡಿ ಸ್ಥಾನಮಾನಕ್ಕಾಗಿ ಒಂದೊಂದು ಪುಟ ಜಾಹೀರಾತು ಬರ್ತಾ ಇತ್ತು ಕೋಲಾರದ ಪತ್ರಿಕೆಗಳಿಗೆ. ಅದು ಎಷ್ಟೋ ಪತ್ರಿಕೆಗಳನ್ನ ನೆಮ್ಮದಿಯಾಗಿ ನಡೆಸ್ಕೊಳ್ಳೋಕೆ ಸಹಕಾರಿಯಾಗಿತ್ತು. ಆದ್ರೆ ಕಳೆದ ಏಪ್ರಿಲ್ ಇಂದ ಆ ಗಡಿ ಸ್ಥಾನಮಾನದ ಜಾಹೀರಾತುಗಳು ಕೋಲಾರ ಪತ್ರಿಕೆಗಳಿಗೆ ಕೋಲಾರದ ಪತ್ರಿಕೆಗಳಿಗೆ ಸಿಗ್ತಾ ಇಲ್ಲ. ಸೊ ಅದನ್ನ ಮತ್ತೆ ಮುಂದುವರಿಸಬೇಕು ಅಂತ
Two three days.
ಅದನ್ನ ಅವ್ರಿಗೆ ಬಹುಶಃ ಅವ್ರ ಗಮನಕ್ಕೆ ಹೋಗಿರ್ತದೆ. ಖಂಡಿತವಾಗ್ಲೂ ಅವ್ರು ಕೇಳಿದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾ, ಇನ್ನೊಂದು ಸುದರ್ಶನ್ ಸುದರ್ಶನ್ ಅವರು ಮೇಲೆ ತುಂಬಾ ದಿನ ಆಗಿದೆ, ಅವ್ರು ಬಂದಿದ್ದಾರೆ ಪಾಪ, ಅವ್ರಿಗೆ ಬರ್ತಿರೋದು ಗೊತ್ತಾದ್ಮೇಲೆ ಆ ಫೈಲ್ ಎಲ್ಲೋ ಬಂದು ಕಚ್ಕೊಂಡಿದೆ ಎಲ್ಲ ಒಂದ್ ಕಡೆ ಯಾರ ಆಫೀಸರ್ ಹತ್ರ ಹೋಗಿ ಅವ್ರನ್ನ ಪರಿಹಾರ ಕೊಡಿಸುವಂತ ಕೆಲಸವನ್ನು ಅವ್ರೇನು ತಂದಿದ್ದಾರೆ ಅದನ್ನ ಅದನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ಸೊ ಇನ್ನ
ಈ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಮಾಡ್ತಾರಲ್ಲ, ಅದನ್ನೆಲ್ಲ ಹೇಳಿಲ್ಲ, ಅದನ್ನ ಮಾಡ್ತಾರೆ, ಆಗಿಲ್ಲ.
ಅದನ್ನ ಹೇಳ್ತಾನೆ ಇದ್ರಿ. ಇನ್ನು ಆ, ಕೋಲಾರದ ಆ, ಕೋಲಾರಕ್ಕೆ ಬಂದಾಗ ಕಳೆದ ವರ್ಷ ಆ, ಕೋಲಾರದಿಂದನೇ ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು ಅನ್ನೋದೊಂದು ದೊಡ್ಡ ಬೇಡಿಕೆ ಇತ್ತು. ಅದನ್ನ ಕಳೆದ ಒಂದು ವರ್ಷಗಳ ಸತತ ಪ್ರಯತ್ನ ಪಟ್ಟು ಅದನ್ನ ಘೋಷಣೆ ಕೂಡ ಅದನ್ನ ಮಾಡಿಸಿದ್ದಾರೆ. ಈಗ ಸರ್ಕಾರದ ಅಧಿಕೃತ ಆದೇಶ ಕೂಡ ಆಗಿದೆ. ಐದ್ ಸಾವಿರದ ಐನೂರ ಐವತ್ತೈದು ಪತ್ರಿಕೆಗಳ ಪತ್ರಕರ್ತರಿಗೆ, ಗ್ರಾಮೀಣ ಪತ್ರಕರ್ತರಿಗೆ ಇವತ್ತು ಯಾವ ರೀತಿ ಅವರಿಗೆ ಗ್ರಾಮೀಣ ಬಸ್ ಪಾಸ್ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ವ್ಯಾಪ್ತಿಯಲ್ಲಿ ಓಡಾ ಉಚಿತವಾಗಿ ಓಡಾಡೋದಕ್ಕೆ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸರಿಯಾಗಿದ್ರೆ ಮೊನ್ನೆ ಜುಲೈ ಒಂದನೇ ತಾರೀಕಿಗೆ ಅದನ್ನು ಕೋಲಾರದಿಂದ ಆರಂಭಿಸಬೇಕಂತ ಅವರು ಮನಸ್ಸಲ್ಲಿ ಇಟ್ಕೊಂಡಿದ್ರು. ಆದ್ರೆ ಅದು ಸದ್ಯಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ರೂ ಕೂಡ ಆ ಇಡೀ ಯೋಜನೆ ಆ ಕೋಲಾರದ ಕೊಡುಗೆ, ಕೋಲಾರದ ಪುತ್ರನ ಕೊಡುಗೆ ಮತ್ತೆ ಕೋಲಾರದಿಂದ ಎಲ್ಲ ಪತ್ರಕರ್ತರಿಗೆ ಸಿಗ್ತಾ ಇದೆ ಅಂತ ಹೇಳಕ್ಕೆ ನಾನು ಹೆಚ್ಚು ಇಷ್ಟಪಡ್ತೇನೆ.